ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಹಾಗೇನೇ ಇವಾಗ ಕರಾವಳಿಯಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ, ತುಂಬಾನೇ ಖುಷಿ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಮಳೆಗಾಲದ ವಾತಾವರಣ ಇತ್ತೀಚೆಗಷ್ಟೇ ಸ್ಟಾರ್ಟ್ ಆಗಿದೆ. ಇನ್ನು ಕರಾವಳಿನಲ್ಲಿ ಜೂನ್ ಮುಗಿತಾ ಬಂತಲ್ವಾ, ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಜೂನ್ ಸ್ಟಾರ್ಟಿಂಗಲ್ಲೇ ಬರಬೇಕಾಗಿರೋ ಮಳೆ ಇವಾಗ ಜೂನ್ ಎಂಡ್ ಆಗ್ತಾ ಇದ್ದಂಗೆ ಬರ್ತಾ ಇದೆ. ಪರವಾಗಿಲ್ಲ, ಲೇಟ್ ಆದರೂ ಮಳೆ ಬರ್ತಾ ಇದೆ ಅನ್ನೋದೇ ಒಂದು ಖುಷಿ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಇವಾಗ ತೋಟದ ಕಡೆ ಬರ್ತಾ ಇರೋದು ಏನಕ್ಕೆ ಅಂದರೆ ವರ್ಕರ್ಸ್ಗೆ ಕೆಲಸ ಹೇಳಬೇಕಿತ್ತು. ನಿನ್ನೆ ಬೇರೆ ವರ್ಕರ್ ಬಂದಿದ್ರು, ಇವತ್ತು ಬೇರೆ ವರ್ಕರ್ ಅದನ್ನು ಕಂಟಿನ್ಯೂ ಮಾಡಬೇಕಿತ್ತು. ಅದಕ್ಕೋಸ್ಕರ ತೋಟದ ಕಡೆ ಹೋಗಿ ಕೆಲಸವನ್ನು ಒಂದು ಸಾರಿ ಹೇಳ್ಬರೋಣ ಅಂತ ಹೋಗ್ತಾ ಇರೋದು ಇವಾಗ. ನೋಡಿ, ಇವಾಗ ನಿನ್ನೆ ಈ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ. ಏನು ಅಂದರೆ ಬೇಸಿಗೆನಲ್ಲಿ ಅಡಿಕೆಯನ್ನು ಸುಲಿದಿರೋ ಸಿಪ್ಪೆಗಳೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ತೋಟದಲ್ಲಿ ತಗೊಂಬಂದು ಒಂದು ಕಡೆ ರಾಶಿ ಹಾಕಿರೋದನ್ನು ನಾನು ಹಳೆ ಬ್ಲಾಗ್ಗಳಲ್ಲಿ ಹಲವಾರು ಬಾರಿ ಮೆನ್ಷನ್ ಮಾಡಿದ್ದೆ. ಚೆನ್ನಾಗಿ ಮಳೆಯಾಗಿರೋದ್ರಿಂದ ರಾಶಿ ಹಾಕಿರೋ ಅಡಿಕೆ ಸಿಪ್ಪೆಗಳು ಡಿಕಂಪೋಸ್ ಆಗೋದಕ್ಕಿಂತ ಮುಂಚೆ ಅಡಿಕೆ ಮರದ ಬುಡಗಳಿಗೆ ಹಾಕಬೇಕು. ಅದನ್ನು ಒಂದು ಬುಟ್ಟಿ ಅಡಿಕೆ ಸಿಪ್ಪೆಯನ್ನು ಎರಡು ಮರಗಳಿಗೆ ಆಗುವಷ್ಟು ಡಿವೈಡ್ ಮಾಡಿ ಹಾಕ್ತಾ ಇರೋದು. ಆವಾಗ ಆಲ್ಮೋಸ್ಟ್ ಎಲ್ಲ ಮರಗಳಿಗೂ ಕವರ್ ಮಾಡೋದಕ್ಕಾಗತ್ತೆ ಅಂತ. ಕಳೆದ ಬೇಸಿಗೆನಲ್ಲೂ ಅಷ್ಟೇ ಅಡಿಕೆ ಸಿಪ್ಪೆಗಳನ್ನು ಒಂದೇ ಕಡೆ ರಾಶಿ ಹಾಕಿಲ್ಲ, ತೋಟದ ಬೇರೆ ಬೇರೆ ಪ್ಲಾಟ್ಗಳಲ್ಲಿ ಒಂದೊಂದು ಕಡೆ ರಾಶಿಯನ್ನು ಹಾಕಿದ್ವಿ. ಈ ಥರ ಹಾಕೋದಕ್ಕೆ ಮಳೆಗಾಲದಲ್ಲಿ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಹಾಗೆಯೇ ಮಧ್ಯ ನಂತರ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಳೆ ಸ್ವಲ್ಪ ಬ್ರೇಕ್ ಕೊಟ್ಟಿತ್ತು, ಅದಕ್ಕೋಸ್ಕರ ತೋಟಕ್ಕೆ ಬಂದು ಹಿಪ್ಪಲಿ ಕಡ್ಡಿಗಳನ್ನು ಸ್ವಲ್ಪ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಇವಾಗ ಬಂದಿರೋದು. ತೋಟಕ್ಕೆ ಬಂದು ಒಂದು 20 ನಿಮಿಷ ಆಗ್ತಿದ್ದಂಗೆ ಮೋಡ ಹಾಕಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆದ್ರೂ ಪರವಾಗಿಲ್ಲ, ಪ್ಲಾಸ್ಟಿಕ್ ಕವರ್ ತೊಗೊಂಬಂದಿದ್ದೆ, ಸೊ ಅದನ್ನು ಕವರ್ ಮಾಡಿಕೊಂಡು ಕೆಲಸವನ್ನು ಕಂಟಿನ್ಯೂ ಮಾಡಿದೆ. ಹಾಗೆಯೇ ನೋಡಿ, ಇಲ್ಲಿ ಸ್ವಲ್ಪ ಎಳೆದಾಗಿರೋ ಕಡ್ಡಿಗಳು ಹಾಗೆಯೇ ತುಂಬಾ ಬಲ್ತಿರೋ ಕಡ್ಡಿಗಳನ್ನು ಇವಾಗ ಇಲ್ಲಿ ಸಪ್ರೇಟಾಗಿ ನಾನು ಕಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಎಳೆದಾಗಿರೋ ಕಡ್ಡಿಗಳನ್ನು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಗ್ರಾಫ್ಟ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಬಲ್ತಿರೋ ಕಡ್ಡಿಗಳನ್ನು ಅಡಿಕೆ ಮರದ ಬುಡಗಳಿಗೆ ಡೈರೆಕ್ಟಾಗಿ ನಾಟಿ ಮಾಡ್ತಾ ಇದ್ದೀನಿ. ಅದು ಚಿಗುರ್ಕೊಂಡಾಗ ಅದಕ್ಕೆ ಗ್ರಾಫ್ಟ್ ಮಾಡೋದಕ್ಕಾಗುತ್ತೆ, ಆ ಉದ್ದೇಶದಿಂದ ಈ ಥರ ಮಾಡ್ತಾ ಇರೋದು. ಬಲ್ತಿರೋ ಕಡ್ಡಿಗಳನ್ನು ತೋಟದಲ್ಲಿ ಅಡಿಕೆ ಮರಗಳಿಗೆ ನಾಟಿ ಮಾಡೋದೇನೋ ಸರಿ, ಬಟ್ ಅಲ್ಲಿ ಅದು ಚಿಗುರ್ಕೊಂಡಾಗ ಗ್ರಾಫ್ಟ್ ಮಾಡೋದಕ್ಕಂತೂ 4ರಿಂದ 5 ನಿಮಿಷ ಕೂತ್ಕೊಬೇಕಾಗುತ್ತೆ. ಆವಾಗ ಸೊಳ್ಳೆ ಕಾಟ ಇದ್ರಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಬಟ್ ಕಾಲ್ಗೆ ಅಥವಾ ಕೈಗಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಂಡು ಕೂತ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗೆಯೇ ನೋಡಿ, ಇಲ್ಲಿ ನಮ್ಮ ತೋಟದ ಬಾರ್ಡರ್ ಇರುತ್ತಲ್ವ, ಸೊ ಆ ಜಾಗದಲ್ಲಿ ಇವಾಗ ನಾನು ಮೊದಲನೇದಾಗಿ ಹಿಪ್ಪಲಿ ಕಡ್ಡಿಗಳನ್ನು ಅಡಿಕೆ ಮರದ ಬುಡಗಳಿಗೆ ನಾಟಿ ಮಾಡ್ತಾ ಇದ್ದೀನಿ.
ಏನು ಉದ್ದೇಶ ಅಂದರೆ, ಪಕ್ಕದ ತೋಟದಲ್ಲಿ ಅಷ್ಟೊಂದು ಅಡಿಕೆ ಮರಗಳಿಲ್ಲ, ಸ್ವಲ್ಪ ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಬಾರ್ಡರ್ಗೆ. ಅದಕ್ಕೋಸ್ಕರ ಅಂಥ ಜಾಗದಲ್ಲಿ ಮೊದಲನೇದಾಗಿ ಫಸ್ಟ್ ಪ್ರಿಯಾರಿಟಿ ಕೊಟ್ಟು ಇಲ್ಲಿ ನಾಟಿ ಮಾಡ್ತಾ ಇರೋದು. ಆವಾಗ ಬಳ್ಳಿಗಳು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಬಿಸಿಲು ಜಾಸ್ತಿಯಾಗಿ ಬೀಳುತ್ತಲ್ವ ಸೈಡಲ್ಲಿರೋ ಮರಗಳಿಗೆ, ಆ ಉದ್ದೇಶದಿಂದ ಈ ಥರ ಮಾಡ್ತಾ ಇರೋದು. ಅರೌಂಡ್ ಒಂದು 2 ಗಂಟೆಗಳ ಕಾಲ ತೋಟದಲ್ಲಿದ್ದೆ ಅನಿಸುತ್ತೆ. ಅದೆಲ್ಲ ಕೆಲಸ ಆಗಿಬಿಟ್ಟು ಇವಾಗ ಕೈಕಾಲೆಲ್ಲ ತೊಳ್ಕೊಂಡು ಮನೆ ಕಡೆ ಹೊರಟಿದ್ದೀನಿ. ಮಳೆ ಬರ್ತಾ ಇರೋದ್ರಿಂದ ತೊರೆಗಳಲ್ಲೆಲ್ಲ ಲೈಟಾಗಿ ನೀರು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆಯೇ ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ಕೃಷಿ ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆವಾಗ ನನಗೂ ಮುಂದಿನ ದಿನಗಳಲ್ಲಿ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ಬರೋದಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಇವಾಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದಾಗ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಮನೆಗೆ ಬಂದು ಬಿಸಿ ಬಿಸಿ ಕಾಫಿ ಜೊತೆ ಸ್ನ್ಯಾಕ್ಸ್ ಹಾಗೆಯೇ ಹಲಸಿನ ಹಣ್ಣು ಕೂಡ ಇತ್ತು. ಸೊ ಅದನ್ನೆಲ್ಲ ತಿಂದ್ಬಿಟ್ಟು ವ್ಲಾಗನ್ನು ಎಂಡ್ ಮಾಡಿದ್ದೆ. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಟ್ಲ ಹೋಗ್ಬಿಟ್ಟು ಬಂದಿರೋ ಪಾರ್ಸೆಲನ್ನು ತಗೊಂಬಂದೆ. ಪಾರ್ಸೆಲ್ ಏನು ಅಂದರೆ Hi-tech ದೋಟಿಯನ್ನು ಪರ್ಚೇಸ್ ಮಾಡಿದ್ವಿ. ಸೊ ಅದನ್ನು ಕಾರ್ಗೋದಲ್ಲಿ ಹಾಕಿ ಬ್ಯಾಂಗ್ಳೂರಿಂದ ಕಳಿಸಿದ್ರು. ಇದು Hi-tech ಹಾರ್ವೆಸ್ಟರ್ ಅಥವಾ ದೋಟಿ ಅಂತ ಹೇಳ್ತೀವಲ್ವ, ಸೊ ಇದು ಬೆಂಗಳೂರಿನ ಬಾಲಸುಬ್ರಹ್ಮಣ್ಯ ಅವರಿಂದ ಪರ್ಚೇಸ್ ಮಾಡ್ತಾ ಇರೋದು. ಸೊ ಇದು 70+ ಅಂದರೆ 70 ಫೀಟ್ನ ದೋಟಿ ಆಗಿರುತ್ತೆ. ಸೊ ಹಳೆ ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ, ಒಂದ್ಸಲ ಡೆಮೋದೆ ಅಂತ ನಮ್ಮ ಪಕ್ಕದ ಮನೆಯಿಂದ ದೋಟಿಯನ್ನು ತಗೊಂಬಂದು ಒಂದ್ಸಲ ಟ್ರಯಲ್ ನೋಡಿದ್ದೆ. ದೋಟಿಯನ್ನು ಪರ್ಚೇಸ್ ಮಾಡೋ ಪ್ಲ್ಯಾನ್ ಕಳೆದ ವರ್ಷನೇ ಇತ್ತು. ಅದಕ್ಕೋಸ್ಕರ ತೋಟಗಾರಿಕಾ ಇಲಾಖೆಯಲ್ಲಿ ಅರ್ಜಿಯನ್ನು ಆಲ್ರೆಡಿ ಕೊಟ್ಟಿದ್ದೆ ಸಬ್ಸಿಡಿಗೋಸ್ಕರ. ಈ ವರ್ಷ ಅದು ಅಪ್ರೂವ್ ಆಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಇತ್ತು, ಅದಕ್ಕೋಸ್ಕರ ಇವಾಗ ಪರ್ಚೇಸ್ ಮಾಡಿರೋದು. ತೋಟಗಾರಿಕಾ ಇಲಾಖೆಯ ಮಾಹಿತಿ ಪ್ರಕಾರ ಕಳೆದ ವರ್ಷ ಅಪ್ಲಿಕೇಶನ್ ಕೊಟ್ಟವ್ರಿಗೆ ಈ ವರ್ಷ ಅಪ್ರೂವ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಪರ್ಚೇಸ್ ಮಾಡೋಣ ಅಂತ, ಹೆಂಗೂ ಅಗತ್ಯ ಕೂಡ ಇತ್ತಲ್ವಾ ದೋಟಿಯದ್ದು, ಅದಕ್ಕೋಸ್ಕರ ಪರ್ಚೇಸ್ ಮಾಡಿರೋದು. 70 ಫೀಟ್ನ ದೋಟಿಗೆ 77,000 ಆಗಿತ್ತು ವಿತ್ ಎಸೆಸರೀಸ್. ಎಸೆಸರೀಸಲ್ಲಿ ಹ್ಯಾಂಡಲ್, ಪೈಪ್ ಹಾಗೆಯೇ ಕತ್ತಿ ಕೂಡ ಬರುತ್ತೆ. ಅಡಿಕೆ ಕೊಯ್ಲನ್ನು ಕೂಡ ಇದರಲ್ಲೇ ಮಾಡ್ಬೋದು. ಹಾಗೆಯೇ ಸ್ಪ್ರೇಗೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳು ಇದರಲ್ಲೇ ಇದೆ. ಪ್ರೀಮಿಯಂ ಹಾಗೆಯೇ ಪ್ರೀಮಿಯಂ ಪ್ಲಸ್ ಅನ್ನೋ ಎರಡು ವೇರಿಯಂಟ್ 70 ಫೀಟ್ ದೋಟಿನಲ್ಲಿ ಇದೆ. ಮುಂಗಾರು ಬೆಳೆ ಸಮೀಕ್ಷೆ ಮಾಡೋದಿಕ್ಕೆ ಆ್ಯಪ್ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಇವಾಗ ನೀವು ಡೌನ್ಲೋಡ್ ಮಾಡಿಕೊಂಡು ಬೆಳೆ ಸಮೀಕ್ಷೆಯನ್ನು ಮಾಡ್ಕೊಬೋದು. ನಾನಿನ್ನ ಬೆಳೆ ಸಮೀಕ್ಷೆಯನ್ನು ಮಾಡಿಲ್ಲ. ಜುಲೈ ಮೊದಲ ವಾರದಲ್ಲಿ ಬೆಳೆ ವಿಮೆಯ ಮೊತ್ತವನ್ನು ಪಾವತಿ ಮಾಡೋದಕ್ಕೆ ಸರ್ಕ್ಯುಲರ್ ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ಇದೆ. ಅದು ಆದ ನಂತರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗನ್ನು ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಜೂನ್ ಮೊದಲ ವಾರದಲ್ಲಿ ಮಳೆಯಾದಾಗ ಅಲಸಂಡೆ ಬೀಜವನ್ನು ಮೊಳಕೆ ಬರೋದಕ್ಕೆ ಹಾಕಿರೋದನ್ನು ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಇವಾಗ ನೋಡಿ ಗಿಡಗಳು ಎಷ್ಟು ದೊಡ್ಡದಾಗಿದೆ, ಇನ್ನೇನು ಬಳ್ಳಿ ಹಬ್ಬೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮಣ್ಣು ಸವಕಳಿ ಆಗದೆ ಇರಲಿ ಅಂತ ಅಡಕೆ ಸಿಪ್ಪೆಯಿಂದ ಮಲ್ಚಿಂಗ್ ಮಾಡಿದ್ವಿ. ಹಾಗೆಯೇ ಸ್ವಲ್ಪ ಬೂದಿಯನ್ನು ಕೂಡ ಹಾಕಿದ್ವಿ. ಇವಾಗ ಅಪ್ಪ ನೋಡಿ ಇಲ್ಲಿ ಕೆಂಪು ಮಣ್ಣನ್ನು ಹಾಕ್ತಾ ಇದ್ದಾರೆ. ಒಂದು ಲೇಯರ್ ಕೆಂಪು ಮಣ್ಣನ್ನು ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಮಣ್ಣನ್ನು ಹಾಕ್ತಾ ಇರೋದು.
ಅಪ್ಪ ಅಂತೂ ಮಳೆಗಾಲದಲ್ಲಿ ಹವ್ಯಾಸಿ ತರಕಾರಿ ಬೆಳೆಗಾರ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಹಲವಾರು ವರ್ಷಗಳಿಂದ ಮಳೆಗಾಲದಲ್ಲಿ ಮನೆಗೆ ಎಷ್ಟು ಬೇಕು ಅಷ್ಟು ತರಕಾರಿಯನ್ನು ಖಂಡಿತವಾಗ್ಲೂ ಮಾಡ್ಕೊಂಡ್ಬಂದಿದ್ದಾರೆ. ಕೆಲವು ವರ್ಷಗಳಲ್ಲಂತೂ ಸೇಲ್ ಮಾಡೋದಕ್ಕಂತಲೇ ಸೌತೆಕಾಯಿಯನ್ನೆಲ್ಲ ಮಾಡಿದ್ರು. ಬಟ್ ಇವಾಗ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾ ಇದ್ದೀವಿ. ಸಂಜೆ ಆಗ್ತಿದ್ದಂಗೆ ಇವಾಗ ತೋಟದ ಕಡೆ ಬಂದೆ. ಬೆಳಿಗ್ಗೆನೇ ವರ್ಕರ್ಸ್ ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಎಲ್ಲಿ ತನಕ ಕೆಲಸ ಆಗಿದೆ ಅಂತ ನೋಡ್ಕೊಂಬರೋಣ ಅಂತ ಇವಾಗ ಬಂದಿರೋದು. ಈ ಗಿಡಗಳಿಗೆ 4ನೇ ವರ್ಷ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ನಾಟಿ ಮಾಡಿರೋ ಗುಂಡಿಗಳಿರುತ್ತಲ್ವ, ಸೊ ಅದರ ಸೈಡಲ್ಲಿರೋ ಸ್ವಲ್ಪ ಮಣ್ಣುಗಳನ್ನು ಜರಿಸ್ಬಿಟ್ಟು ಬುಡಕ್ಕೆ ಹಾಕಿ ಆಮೇಲೆ ಮಲ್ಚಿಂಗ್ ಮಾಡೋದಕ್ಕೆ ಅಂತ ಹೇಳಿದ್ವಿ. ಸೊ ಆ ಕೆಲಸವನ್ನು ಎಲ್ಲಿ ತನಕ ಮಾಡಿದ್ದಾರೆ ಅಂತ ನೋಡ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ನೋಡಿ, ಇಲ್ಲಿ 8-10 ವರ್ಷಗಳ ಹಿಂದೆ ನಾಟಿ ಮಾಡಿರೋ ಮಾವಿನ ಮರದ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿದ್ದೀವಿ. ಮೋಸ್ಟ್ಲಿ ಇದನ್ನು ಒಂದು 6 ಫೀಟ್ ಬಿಟ್ಬಿಟ್ಟು ಆಮೇಲೆ ಫುಲ್ಲಾಗಿ ಕಟ್ ಮಾಡಿ ಆಮೇಲೆ ಚಿಗುರ್ಕೊಂಡ್ಮೇಲೆ ಗ್ರಾಫ್ಟ್ ಮಾಡೋ ಪ್ಲ್ಯಾನ್ಸ್ ಇದೆ. ಏನಕ್ಕೆ ಅಂದರೆ 10 ವರ್ಷದಲ್ಲಿ ಒಂದು ಕೂಡ ಮಾವಿನಕಾಯಿ ಈ ಮರದಲ್ಲಿ ಆಗಿಲ್ಲ, ಅದಕ್ಕೋಸ್ಕರ. ಈ ಜಾಗದಲ್ಲಂತೂ ತುಂಬಾ ಹುಲ್ಲು ಪೊದೆಗಳೆಲ್ಲ ಇತ್ತು. ಸೊ ಅದನ್ನು ಇವಾಗ ಕಟ್ ಮಾಡಿ ಮಲ್ಚಿಂಗ್ ಮಾಡಿರೋದು ಅಡಿಕೆ ಗಿಡಗಳಿಗೆ. ಬೇಸಿಗೆನಲ್ಲಿ ಇಲ್ಲಿ ಸ್ವಲ್ಪ ಕೂಡ ಪೊದೆಗಳನ್ನೆಲ್ಲ ಕಟ್ ಮಾಡಿರಲಿಲ್ಲ, ಬಿಸಿಲು ಜಾಸ್ತಿಯಾಗಿ ಇತ್ತಲ್ವ, ಅದಕ್ಕೋಸ್ಕರ ಮಣ್ಣು ತುಂಬಾ ಒಣಗೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಹುಲ್ಲುಗಳನ್ನೆಲ್ಲ ತೆಗೆದಿರಲಿಲ್ಲ, ಅಲ್ಲೇ ಒಣಗಿತ್ತು. ಬಟ್ ಇವಾಗ ಮಳೆ ಬಂದ ಮೇಲೆ ತುಂಬಾ ಚಿಗುರ್ಕೊಂಡಿದೆ, ಅದಕ್ಕೋಸ್ಕರ ಇವಾಗ ಕಟ್ ಮಾಡಿ ಮಲ್ಚಿಂಗ್ ಮಾಡಿರೋದು. ಇಲ್ಲಿಂದ ಅಂತೂ ಬ್ಯೂಟಿಫುಲ್ ಆಗಿರೋ ಒಂದು ವ್ಯೂ ಪಾಯಿಂಟ್ ಇದೆ ನೋಡಿ ನಮ್ಮ ತೋಟದಿಂದ. ಎದುರುಗಡೆ ಬೆಟ್ಟ ಗುಡ್ಡಗಳೆಲ್ಲ ಮಳೆ ಬರುವಾಗಂತೂ ಸಖತ್ತಾಗಿ ಕಾಣಿಸುತ್ತೆ.
ಇವತ್ತು ಬೆಳಗಿಂದ ಅಷ್ಟೊಂದಾಗಿ ಮಳೆ ಬಂದಿಲ್ಲ. ಮಧ್ಯಾಹ್ನ ನಂತರ 4 ಗಂಟೆ ನಂತರ ಇವಾಗ ಸಂಜೆ ಆಗ್ತಿದ್ದಂಗೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ಬ್ರೇಕ್ ಕೊಟ್ಟಿದೆ, ಹಾಗೆಯೇ ತೋಟದ ಕಡೆ ಬಂದಿದೆ ಇವತ್ತು ಏನೆಲ್ಲ ಕೆಲಸಗಳಾಗಿದೆ ಅಂತ. ಹಾಗೆಯೇ ನೋಡಿ, ಇಲ್ಲಿ ಅಡಿಕೆ ಮರದ ಬುಡಕ್ಕೇನೆ ಹಿಪ್ಪಲಿಯನ್ನು ನಾಟಿ ಮಾಡಿದ್ದು ಕಳೆದ ವರ್ಷ. ಸೊ ಅದರಲ್ಲಿ ಬಂದಿರೋ ಚಿಗುರುಗಳಿಗೆ ಇವಾಗ ನೋಡಿ 3ರಿಂದ 4 ಕಡೆ ಗ್ರಾಫ್ಟ್ ಆಲ್ರೆಡಿ ಮಾಡಾಗಿದೆ. ಸೊ ಅದರ ಬಳ್ಳಿಗಳು ನೋಡಿ ಇವಾಗ ಚೆನ್ನಾಗಿ ಹಬ್ಕೊಂಡು ಹೋಗ್ತಾ ಇದೆ. ಇದು ಒಂದು ಸೈಡ್ ಕಾರ್ನರ್ ಆಗಿರುತ್ತೆ ತೋಟದ, ಅದಕ್ಕೋಸ್ಕರ ಚೆನ್ನಾಗಿ ಗಾಳಿ ಬೆಳಕು ಸಿಗ್ತಾ ಇದೆ ನೋಡಿ. ಈ ಕಡೆಯಿಂದ ಓಪನ್ ಏರಿಯಾ ಅಲ್ವಾ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಮುಗಿಸೋ ಸಮಯ ಬಂದಿದೆ. ಮತ್ತೊಂದು ಕೃಷಿ ವಿಚಾರಗಳನ್ನು ತಗೊಂಡು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಈ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೂ ಕೂಡ ಮರಿಬೇಡಿ.
ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ ಸ್ನೇಹಿತರೆ.